मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಜಾಗತಿಕ ಆರ್ಥಿಕ ಹಿಂಜರಿತ, ದೇಶದಲ್ಲಿ ತೀವ್ರ ಹಣದುಬ್ಬರದ ಪರಿಣಾಮ ಜನಸಾಮಾನ್ಯರ ಗಳಿಕೆ ಗಣನೀಯ ಪ್ರಮಾಣದಲ್ಲಿ ಏರಿಕೆ ಆಗ್ತಿಲ್ಲ. ಆದ್ರೆ ಅವರ ದೈನಂದಿನ ಜೀವನದ ವೆಚ್ಚ ಏರಿಕೆ ಆಗ್ತಾನೆ ಇದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ತೆರಿಗೆ ನೀತಿ ಕ್ರಮಗಳೇ ಇದಕ್ಕೆ ನೇರ ಕಾರಣವಾಗಿದೆ. ಎರಡೂ ಸರ್ಕಾರಗಳು ಭಾರಿ ಸುದ್ದಿಯಾಗುವಂತಹ ತೆರಿಗೆ ಹೆಚ್ಚಳ, ಬೆಲೆ ಹೆಚ್ಚಳವನ್ನ ಮಾಡಿಲ್ಲ. ಬದಲಿಗೆ ಸಣ್ಣ ಸಣ್ಣ ಮಟ್ಟದಲ್ಲಿ ತೆರಿಗೆಯನ್ನ ಹೆಚ್ಚಿಸಿವೆ. ಕಚ್ಚಾ ವಸ್ತು ಮತ್ತು ಸಾಗಾಣಿಕೆಗೆ ಬಳಕೆಯಾಗುವ ಇಂಧನದ ಮೇಲೆ ಹೇರಿದ ತೆರಿಗೆ ಅದು ಸಹ ಜನರಿಗೆ ಹೊರೆಯಾಗಿದೆ. ತನ್ನ ಆದಾಯ ಹೆಚ್ಚಿಸಿಕೊಳ್ಳೋಕೆ 2024-25ನೇ ಸಾಲಿನಲ್ಲಿ ಹಲವು ತೆರಿಗೆಗಳನ್ನ ಹೆಚ್ಚಿಸಿದ್ದ ರಾಜ್ಯ ಸರ್ಕಾರವು 2025-26ನೇ ಸಾಲಿಗೂ ಅದನ್ನ ಮುಂದುವರಿಸಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಬಾರಿಯ ಬಜೆಟ್ ನಲ್ಲಿ ತೆರಿಗೆ ಹೆಚ್ಚಳವನ್ನ ಹೇಳಿಲ್ಲೇ ಇದ್ರು ಈ ಹಿಂದೆ ಹೆಚ್ಚಿಸಿದ್ದ ತೆರಿಗೆಗಳನ್ನ ಇಳಿಸುವ ಪ್ರಸ್ತಾಪವನ್ನು ಮಾಡಿಲ್ಲ. ತೆರಿಗೆ ದರದಲ್ಲಿ ಯಥಾಸ್ಥಿತಿಯನ್ನ ಕಾಯ್ದುಕೊಂಡಿದ್ದಾರೆ. ಬಜೆಟ್ ಅನುಮೋದನೆ ಸಹ ಅದಕ್ಕೆ ದೊರೆತಿದೆ. ಅದರ ಬೆನ್ನಲ್ಲೇ ಈಗ ಹಾಲಿನ ದರವನ್ನ ಸಹ 4 ರೂಪಾಯಿ ಅಂತ ಲೀಟರ್ಗೆ ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ವಿದ್ಯುತ್ ದರದ ಬಿಸಿ ಜನರಿಗೆ ಹೊರೆಯಾಗಿಸಿದೆ. GST ಜಾರಿಯ ನಂತರ ಸರಕು ಮತ್ತು ಸೇವೆಗಳ ಮೇಲೆ ತೆರಿಗೆ ವಿಧಿಸುವ ಅಧಿಕಾರ ಸಂಪೂರ್ಣವಾಗಿ GST ಮಂಡಳಿಗೆ ಹೋಗಿದೆ. ಮದ್ಯ ತೆರಿಗೆ, ರಸ್ತೆ ತೆರಿಗೆ, ನೋಂದಣಿ ಮತ್ತು ಮುದ್ರಾಂಕ, ಇಂಧನದ ಮೇಲಿನ ಮೌಲ್ಯವರ್ಧಿತ ತೆರಿಗೆ ವಿಧಿಸಲಷ್ಟೇ ರಾಜ್ಯಗಳಿಗೆ ಅವಕಾಶ ಇದೆ. ರಾಜ್ಯ ಸರ್ಕಾರ ಈ ಎಲ್ಲ ತೆರಿಗೆಗಳನ್ನ ಗಣನೀಯ ಪ್ರಮಾಣದಲ್ಲಿ ಏರಿಕೆ ಮಾಡ್ತಾನೆ ಹೋಗ್ತಿದೆ. ಜೊತೆಗೆ ವೃತ್ತಿಪರ ತೆರಿಗೆಯನ್ನ 100%ರಷ್ಟು ಹೆಚ್ಚಿಸಿಕೊಂಡಿದೆ. ಪರಿಣಾಮವಾಗಿ ಜನರ ದೈನಂದಿನ ಜೀವನದ ವೆಚ್ಚ ದಿನ ದಿನಕ್ಕೂ ಹೆಚ್ಚಾಗಿದೆ. ಇಂಧನದ ಹೊರೆಯನ್ನ ನೋಡೋದಾದ್ರೆ 2024 ಜೂನ್ ನಲ್ಲಿ ರಾಜ್ಯ ಸರ್ಕಾರ ಪೆಟ್ರೋಲ್ ಮೇಲಿನ ವ್ಯಾಟ್ ಅನ್ನ 25.92ರಿಂದ 29.84ಕ್ಕೆ ಮತ್ತು ಡೀಸೆಲ್ ಮೇಲಿನ ವ್ಯಾಟ್ ಅನ್ನ 14.34ರಿಂದ 18.44ಕ್ಕೆ ಏರಿಕೆ ಮಾಡಿತ್ತು.
ಎರಡು ಇಂಧನಗಳ ಬೆಲೆ ಏರಿಕೆ ಆಗಿದ್ದು ಇದರ ಪರಿಣಾಮವಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಏರಿಕೆ ಆದಾಗೆಲ್ಲ ಇಂಧನದ ಚಿಲ್ಲರೆ ಮಾರಾಟದ ಬೆಲೆಯು ಏರಿಕೆ ಆಗ್ತಾನೆ ಹೋಗಿದೆ. ಡೀಸೆಲ್ ಬೆಲೆ ಏರಿಕೆ ಆದ ಸಾಗಣೆ ವೆಚ್ಚದ ಹೆಚ್ಚಳದಿಂದ ದಿನ ಬಳಕೆಯ ಎಲ್ಲ ವಸ್ತುಗಳು ಸಹ ಏರಿಕೆ ಆಗ್ತಿದೆ. ಇನ್ನು ಮೆಟ್ರೋ, ಬೆಂಗಳೂರಿನಲ್ಲಿ ಮೆಟ್ರೋ ದರ ಭಾರಿ ಪ್ರಮಾಣದಲ್ಲಿ ಏರಿಕೆ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಕೆಲವು ನಿಲ್ದಾಣಗಳ ನಡುವಿನ ದರ 70% ಏರಿಕೆ ಮಾಡಿದ್ದಾರೆ. ಮೆಟ್ರೋ ದರ ಪರಿಷ್ಕರಣೆ ಮಾಡುವವರು ಕೇಂದ್ರ ಸರ್ಕಾರದ ಅಧಿಕಾರಿಗಳು ಆಗಿದ್ದರೂ ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಸಂಬಂಧಿಸಿದ ಸಮಿತಿ ಮತ್ತು ಮಂಡಳಿಗಳಲ್ಲಿ ಇರ್ತಾರೆ. ಸಮಿತಿ ಮತ್ತು ಮಂಡಳಿಗಳಲ್ಲಿ ಇದ್ದ ರಾಜ್ಯ ಸರ್ಕಾರಕ್ಕೆ ಇದನ್ನ ವಿರೋಧಿಸುವ ಅವಕಾಶ ಇದ್ರೂ ಸಹ ಇದು 70% ಏರಿಕೆ ಆಗಿರೋದಕ್ಕೆ ರಾಜ್ಯ ಸರ್ಕಾರ ಇದುವರೆಗೂ ಸರಿಯಾಗಿ ಉತ್ತರವನ್ನು ಕೊಟ್ಟಿಲ್ಲ. ಇನ್ನು ಬಿಯರ್ ತುಟ್ಟಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಬಿಯರ್ ಮೇಲಿನ ಸುಂಕ ಈವರೆಗೆ 3 ಬಾರಿ ಏರಿಕೆ ಆಗಿದೆ. 70, 75ಕ್ಕೆ ಸಿಗುತ್ತಿದ್ದ ಈಗ ಬಿಯರ್ ಬಾಟಲ್ 150ಕ್ಕೆ ದಾಟಿದೆ. ಪ್ರೀಮಿಯರ್ ಬಿಯರ್ನ ಬೆಲೆ 250 ದಾಟಿದೆ. ಸುಂಕ ಹೆಚ್ಚಳದಿಂದ ಸರ್ಕಾರ ಹೆಚ್ಚಿನ ಆದಾಯ ಸಂಗ್ರಹ ಗುರಿ ಹಾಕೊಂಡಿದ್ರು ನಿರೀಕ್ಷೆ ತರ ಆದಾಯ ಬರ್ತಿಲ್ಲ. ಜೊತೆಗೆ ಹಲವು ತಿಂಗಳಲ್ಲಿ ಬಿಯರ್ ಮಾರಾಟ ಸಹ ಕುಸಿದಿದೆ. ಇಲ್ಲಿ ಜನರಿಗೆ ಕುಡಿಸಿ ಆದಾಯ ಮಾಡ್ಬೇಕು ಅನ್ನೋ ಸರ್ಕಾರದ ನೀತಿನೇ ಒಂದ್ ರೀತಿ ಕ್ಷುಲ್ಲಕವಾಗಿದೆ. ಇದು ಗಾಂಧೀಜಿಯವರ ತತ್ವಕ್ಕೆ ವಿರುದ್ಧ ಗಾಂಧಿ ಹೆಸರಲ್ಲಿ ಬಂದಿರೋರು ಅಧಿಕಾರ ನಡೆಸೋ ರೀತಿ ಇದು. ಇನ್ನು ನೋಂದಣಿ ಮತ್ತು ಮುದ್ರಾಂಕ, ನೋಂದಣಿಗೆ ಬಳಕೆ ಆಗ್ತಾ ಇದ್ದ ಕಡಿಮೆ ಮುಖಬೆಲೆಯ ಈ ಸ್ಟಾಂಪ್ ಪೇಪರ್ಗಳನ್ನ ಸರ್ಕಾರ ಹಿಂದಕ್ಕೆ ಪಡೆದಿದೆ. ಈ ಹಿಂದೆ 20 ಮುಖಬೆಲೆಯ ಕಾಗದ ಬಳಸುತ್ತಿದ್ದ ಕಡೆಯಲ್ಲಿ 100 ರೂಪಾಯಿ ಕಾಗದ ಬಳಸುವಂತಾಗಿದೆ. ಕೃಷಿ ಇಲಾಖೆ, ಪಂಚಾಯತ್ ರಾಜ್, ಪಶು ಸಂಗೋಪನಾ ಇಲಾಖೆಯ ವಿವಿಧ ಯೋಜನೆಗಳಿಗೆ ಪ್ರಮಾಣ ಪತ್ರ ಸಲ್ಲಿಸುವ ರೈತರಿಗೆ ಇದರಿಂದ ಹೊರೆ ಹೆಚ್ಚಾಗಿದೆ. ರಾಜ್ಯದಲ್ಲಿ ನೋಂದಣಿಯಾಗುವ ವಾಹನಗಳ ಮೇಲಿನ ರಸ್ತೆ ತೆರಿಗೆಯನ್ನ ಹೆಚ್ಚಿಸುವ ಮಸೂದೆಗೆ 2024 ಡಿಸೆಂಬರ್ನಲ್ಲಿ ಒಪ್ಪಿಗೆ ಕೊಟ್ಟಿದ್ರು. ಇದು ಜಾರಿಗೆ ಬಂದ ಮೇಲೆ ದ್ವಿಚಕ್ರ ವಾಹನಗಳ ಮೇಲೆ 500, ಕಾರುಗಳ ಮೇಲೆ 1000 ಮತ್ತು ಸಾರಿಗೆ ವಾಹನಗಳ ಮೇಲೆ 3% ಹೆಚ್ಚುವರಿ ಸೆಸ್ ವಿಧಿಸಿತ್ತು. 25 ಲಕ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ಮೌಲ್ಯದ ಇವಿಗಳ ಮೇಲೆ 10% ಜೀವಿತಾವಧಿ ತೆರಿಗೆಯನ್ನ ಹಾಕಲಾಗಿದೆ. ಇನ್ನು ಹಾಲು ತುಟ್ಟಿ ಮಾಡಿದ್ದಾರೆ. ಹಾಲು ಹೆಚ್ಚಳ 2023ರ ಆಗಸ್ಟ್ 1ರಿಂದ ಅನ್ವಯವಾಗುವಂತೆ ಕೆಎಂಎಫ್ ನಂದಿನಿ ಹಾಲಿನ ಬೆಲೆಯನ್ನ ಪ್ರತಿ ಲೀಟರ್ಗೆ 3 ರೂಪಾಯಿ ಅಂತ ಏರಿಕೆ ಮಾಡಿತ್ತು. ಪರಿಣಾಮ ಹೋಟೆಲ್ಗಳು ಕಾಫಿ, ಟೀ ಮತ್ತು ಹಾಲಿನಿಂದ ಮಾಡುವ ಇತರ ಪಾನೀಯಗಳ ಬೆಲೆಯನ್ನ ಸಹ ಏರಿಕೆ ಮಾಡಿದ್ವು. ಇದು ಜನಸಾಮಾನ್ಯರ ಹಾಲಿನ ಮೇಲಿನ ವೆಚ್ಚವನ್ನ ಹೆಚ್ಚಿತ್ತು. 2024 ಜುಲೈಯಲ್ಲಿ ಕೆಎಂಎಫ್ ಹಾಲಿನ ಪ್ಯಾಕೆಟ್ಗಳ ಗಾತ್ರವನ್ನ ಹೆಚ್ಚಿಸಿ ಪ್ರತಿ ಪ್ಯಾಕೆಟಿನ ಬೆಲೆಯನ್ನ 2 ರೂಪಾಯಿಯಷ್ಟು ಹೆಚ್ಚಿಗೆ ಮಾಡಿತ್ತು. ಅಂದ್ರೆ ಎಲ್ಲಾ ಪ್ಯಾಕೆಟ್ಗಳಲ್ಲಿ 50 ml ಹಾಲು ಗಾತ್ರವನ್ನ ಹೆಚ್ಚಿರೋದ್ರಲ್ಲಿ ಜನಸಾಮಾನ್ಯ ಪ್ರತಿ ತಿಂಗಳು ಹಾಲಿಗಾಗಿ ಮಾಡುವ ವೆಚ್ಚ ಏರಿಕೆಯಾಗಿದೆ. ಈಗ ಮತ್ತೆ 4 ರೂಪಾಯಿ ಹೆಚ್ಚಿರೋದನ್ನ ಸರ್ಕಾರ ಸಮರ್ಥಿಸಿಕೊಂಡಿದೆ. ಇನ್ನು ಕೇಂದ್ರ ಸರ್ಕಾರದ ಸುಂಕ ಯಾವ ರೀತಿ ಇದೆ ಅಂದ್ರೆ, ಕೇಂದ್ರ ಸರ್ಕಾರ ಈ ಬಜೆಟ್ ನಲ್ಲಿ ಆದಾಯ ತೆರಿಗೆ ವಿನಾಯಿತಿಯನ್ನ ಘೋಷಿಸಿದ್ರು ದೈನಂದಿನ ಬಳಕೆಯ ಹಲವು ವಸ್ತುಗಳ ಮೇಲೆ ಆಮದು ಸುಂಕ ಸೆಸ್ ಅನ್ನ ಭಾರಿ ಪ್ರಮಾಣದಲ್ಲಿ ಏರಿಕೆ ಮಾಡಿದೆ. ಈ ಹಿಂದಿನ ಬಜೆಟ್ಗಳಲ್ಲಿ ಕಲ್ಲಿದ್ದಲ ಮೇಲಿನ GST 5%, ರಾಯ್ಧನ 30%, ಪ್ರತಿ ಟನ್ನ ಮೇಲೆ 400 ಸೆಸ್ ವಿಧಿಸಿದ ಕಾರಣ ಗೃಹ ಬಳಕೆ ಮತ್ತು ನಿರ್ಮಾಣ ಸಾಮಗ್ರಿಗಳ ಬೆಲೆ ವಿಪರೀತ ಅನ್ನೋ ಮಟ್ಟಕ್ಕೆ ಏರಿಕೆಯಾಗಿತ್ತು. ಕಲ್ಲಿದ್ದಲಿನ ಮೇಲಿನ ಒಟ್ಟಾರೆ ತೆರಿಗೆ ಏರಿಕೆಯಾದ ಕಾರಣ ಕಬ್ಬಿಣ, ಸಿಮೆಂಟ್, ಜಿಪ್ಸಮ್, ರಸಗೊಬ್ಬರ ಮತ್ತು ವಿದ್ಯುತ್ ದರ ಏರಿಕೆಯಾಗಿದೆ. ವಿದ್ಯುತ್ ದರ ಏರಿಕೆ ಒಂದರಿಂದಲೇ ಬಹುತೇಕ ಗೃಹ ಬಳಕೆ ವಸ್ತುಗಳ ತಯಾರಿಕೆ ಮತ್ತು ಉತ್ಪಾದನಾ ವೆಚ್ಚ ಸಹ ಹೆಚ್ಚಾಗಿದೆ. ಜನಸಾಮಾನ್ಯನ ತಿಂಗಳ ವೆಚ್ಚ ಇಲ್ಲಿ ಹೆಚ್ಚಾಗಿರೋದನ್ನ ಗಮನಿಸಬೇಕಾಗ್ತದೆ. ಈ ಮಧ್ಯೆ ಕೇಂದ್ರ ಸರ್ಕಾರ ಹಲವು ವಸ್ತುಗಳ ದೇಶೀಯ ತಯಾರಿಕೆಯನ್ನ ಉತ್ತೇಜಿಸುವ ಉದ್ದೇಶದಿಂದ ಈ ಬಜೆಟ್ ನಲ್ಲಿ ಆಮದು ಸುಂಕ ಸೆಸ್ ಹೆಚ್ಚಳ ಮಾಡಿದೆ. ಟಿವಿ ಪ್ಯಾನೆಲ್ಗಳು, ಕಂಪ್ಯೂಟರ್, ಲ್ಯಾಪ್ಟಾಪ್ ಪ್ಯಾನೆಲ್ಗಳು, ಮೊಬೈಲ್ ಸಂಪರ್ಕ ಸಾಧನಗಳ ಬಿಡಿ ಭಾಗಗಳು ಮತ್ತಿತರ ವಸ್ತುಗಳ ಮೇಲೆ ಸುಂಕ ಹೆಚ್ಚಿದೆ. ಇದೇ ಏಪ್ರಿಲ್ 1ರಿಂದ ಈ ಎಲ್ಲ ವಸ್ತುಗಳಿಗೆ, ಈಗ ನಾಳೆ ಇವತ್ತರಿಂದ ಈ ಎಲ್ಲ ವಸ್ತುಗಳಿಗೆ ಜನಸಾಮಾನ್ಯ ಹೆಚ್ಚು ಬೆಲೆ ಕೊಟ್ಟು ತೆಗೆದುಕೋಬೇಕಾಗ್ತದೆ. ಇನ್ನು ಟಿವಿ ಮಾನಿಟರ್, ಟಚ್ ಪ್ಯಾನಲ್, ಇತರ LED ಪ್ಯಾನೆಲ್ಗಳ ಮೇಲಿದ್ದ ಆಮದು ಸುಂಕವನ್ನ 10ರಿಂದ 20%ಕ್ಕೆ ಏರಿಕೆ ಮಾಡಿದ್ದಾರೆ. ಇದು ಬಿಡಿ ಭಾಗಗಳ ಮೇಲಿನ ಸುಂಕ ಹೆಚ್ಚಳ ಆದ್ರೂ ಗ್ರಾಹಕ ಉತ್ಪನ್ನದ ಬೆಲೆ ಏರಿಕೆಗೆ ಕಾರಣ ಆಗ್ತದೆ. ಟಿವಿ ಮತ್ತು ಮಾನಿಟರ್ಗಳ ಮಾರುಕಟ್ಟೆ ಬೆಲೆಯಲ್ಲಿ 80%ರಷ್ಟು ವೆಚ್ಚ ಪ್ಯಾನೆಲ್ಗಳದ್ದೇ ಇರ್ತದೆ. ಹೀಗಾಗಿ ಇನ್ನು ಮುಂದೆ ಇವುಗಳನ್ನ ಖರೀದಿಸುವವರು ಹೆಚ್ಚಿನ ಹಣ ಕೊಡ್ಬೇಕಾಗ್ತದೆ. ಇನ್ನು ಬಟ್ಟೆ, ಸಿಂಥೆಟಿಕ್ ಮತ್ತು ಪಾಲಿಮರ್ ಬಳಸೆ ರೂಪಿಸಲಾದ ಬಟ್ಟೆಗಳನ್ನ ಹೊರತುಪಡಿಸಿದ್ರೆ ಮಿಕ್ಕೆಲ್ಲಾ ಸ್ವರೂಪದ ಬಟ್ಟೆಗಳ ಮೇಲಿನ ಆಮದು ಸುಂಕವನ್ನ 10%ರಿಂದ 20ಕ್ಕೆ ಏರಿಕೆ ಮಾಡಿದ್ದಾರೆ. ಇಂತಹ ಬಹುತೇಕ ಬಟ್ಟೆಗಳನ್ನ ಭಾರತ ಚೀನಾದಿಂದ ಆಮದು ಮಾಡ್ಕೊಳ್ತಾ ಇದೆ. ದೇಶೀಯ ಉತ್ಪನ್ನಕ್ಕಿಂತ ಚೀನಾದ ಉತ್ಪನ್ನದ ಬೆಲೆ ಗಣನೀಯವಾಗಿ ಹೆಚ್ಚು ಗಣನೀಯ ಪ್ರಮಾಣದಷ್ಟು ಕಡಿಮೆ ಇರುವ ಕಾರಣಕ್ಕೆ ಜವಳಿ ಉದ್ಯಮ ಚೀನಾವನ್ನ ಅವಲಂಬಿಸಿದೆ. ಈಗ ಸುಂಕ ಏರಿಕೆಯ ಬಿಸಿ ಜವಳಿ ಉದ್ಯಮಕ್ಕೆ ಸಹ ತಾಕ್ತದೆ. ಜನಸಾಮಾನ್ಯ ದೈನಂದಿನ ಬಟ್ಟೆ, ಸೂಟು, ಸ್ವೆಟರ್, ಪಾರ್ಟಿ ವೇರ್ ಎಲ್ಲದಕ್ಕೂ ಹೆಚ್ಚಿನ ಹಣವನ್ನ ಕೊಡ್ಬೇಕಾಗ್ತದೆ.
ದೂರ ಸಂಪರ್ಕ ಸಾಧನಗಳಾದ ರೌಟರ್, ಮೋಡಮ್, ಲ್ಯಾಂಡ್ ಲೈನ್ ದೂರವಾಣಿ, ಡೇಟಾ ಕೇಬಲ್ಗಳು ಮತ್ತು ಅವುಗಳ ಬಿಡಿ ಭಾಗಗಳ ಮೇಲಿನ ಆಮದು ಸುಂಕವನ್ನ 10% ರಿಂದ 15ಕ್ಕೆ ಹೆಚ್ಚಿಸಿದ್ದಾರೆ. ಇವು ನೇರವಾಗಿ ಇಂಟರ್ನೆಟ್ ಸೇವಾ ಕಂಪನಿಗಳ ವೆಚ್ಚವನ್ನ ಹೆಚ್ಚಿಸುತ್ತದೆ. ಆದರೆ ಪರೋಕ್ಷವಾಗಿ ಗ್ರಾಹಕರ ಆ ಹೊರೆಯನ್ನ ಹೊರಬೇಕಾಗ್ತದೆ. ಇದು ಏಪ್ರಿಲ್ 1ರಿಂದ ಜಾರಿಗೆ ಬರ್ತದೆ. ನೋಡಿ, ಏನೆಲ್ಲ ಇವತ್ತು ರಾಜ್ಯ ಸರ್ಕಾರನೂ ಸಹ ಕೆಲವುದಕ್ಕೆ ತೆರಿಗೆ ಜಾಸ್ತಿ ಮಾಡಿದೆ, ಕೇಂದ್ರವೂ ಸಹ ತೆರಿಗೆಯನ್ನು ಜಾಸ್ತಿ ಮಾಡಿದೆ. ಆದ್ರೆ ರಾಜ್ಯದ ಬಿಜೆಪಿ ಮುಖಂಡ ಯಡಿಯೂರಪ್ಪ ಅವರ ಸುಪುತ್ರ ವಿಜಯೇಂದ್ರ ರಾಜ್ಯ ಸರ್ಕಾರ ಮಾತ್ರ ತೆರಿಗೆ ಜಾಸ್ತಿ ಮಾಡಿದೆ, ನಾವು ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಅವರು ತಮ್ಮ ಮೋದಿ ಸರ್ಕಾರ ಕೊಟ್ಟಿರುವಂತ ಕೊಡುಗೆಯನ್ನ, ತೆರಿಗೆ ಕೊಡುಗೆಯನ್ನ, ಈ ರೀತಿ ಉತ್ಪಾದನಾ ಘಟಕ ಬಿದ್ದು ಹೋಗಿರೋದ್ರ ಬಗ್ಗೆ ಅವರು ಮಾತನಾಡ್ತಾ ಇಲ್ಲ. ಆ ವಿಷಯಗಳನ್ನ ಮಾತನಾಡಿದ್ರೆ ಅವ್ರ ಪಕ್ಷ ಎಲ್ಲಿ ನೆಲ ಕಚ್ಚುತ್ತೆ ಅನ್ನೋ ಭಯ ಇರ್ಬೇಕು. ಒಟ್ಟಾರೆ ಭಾರತದಲ್ಲಿ ಇಷ್ಟೆಲ್ಲ ತೆರಿಗೆ ಏರಿಕೆ ಆಗಕ್ಕೆ ಕಾರಣ ನಿರಂತರವಾಗಿ ರೂಪಾಯಿ ಮೌಲ್ಯ ಕುಸಿತಾ ಇದೆ. ರೂಪಾಯಿ ಮೌಲ್ಯ ಕುಸಿತಾ ಇದೆ ಅಂತ ಹೇಳಿ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಕೇಳಿದ್ರೆ ರೂಪಾಯಿ ಇದ್ದ ಹಾಗೆ ಇದೆ, ಡಾಲರ್ ಬೆಲೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ ಜಾಣ್ಮೆಯ ಉತ್ತರವನ್ನ ಕೊಡ್ತಾರೆ. ಆದ್ರೆ ಅಧಿಕಾರಕ್ಕೆ ಬರೋಕ್ ಮುಂಚೆ ಇದೇ ನಿರ್ಮಲಾ ತಾಯಿ, ಈ ನಿರ್ಮಲಾ ತಾಯಿ ಡಾಲರ್ ಎದುರಿಗೆ ರೂಪಾಯಿ ಮೌಲ್ಯ ಕುಸಿದಿದೆ ಅಂತ ಹೇಳಿ ಪ್ರೊಟೆಸ್ಟ್ ಮಾಡಿ ಒಂದು ಮಾತುಗಳನ್ನ ಆಡ್ತಾ ಇದ್ರು. ಆದ್ರೆ ಈಗ ಅವರು ಆ ವಿಚಾರವನ್ನ ಮಾತನಾಡ್ತಾ ಇಲ್ಲ. ಸಿಲಿಂಡರ್ನ ಇಟ್ಕೊಂಡು ರಾಜಕೀಯ ಮಾಡ್ಕೊಂಡು ಸಚಿವೆ ಆದ ಸ್ಮೃತಿ ಇರಾನಿ ಇವಾಗ ಸಿಲಿಂಡರ್ ನಮ್ಮ ದೇಶದಲ್ಲಿ ಇವಾಗ 1500ಕ್ಕಿಂತ 450 ರೂಪಾಯಿ ಇದ್ದಿದ್ದ ಸಿಲಿಂಡರ್ 1500 600ಕ್ಕಾಗಿದೆ. ಆದ್ರೆ ಇವತ್ತಿಗೆ ಇದನ್ನ ಬಿಜೆಪಿಗರು ಮಾತನಾಡ್ತಾ ಇಲ್ಲ. ವಿಜಯೇಂದ್ರ ಮಾತನಾಡಿದ್ರೆ ಮೊದ್ಲಿಗೆ ಗ್ರಾಮೀಣ ಭಾಗದವ್ರಿಗೂ ಅದೇ ರೇಟ್ ಇದೆ, ನಗರ ಭಾಗದವ್ರಿಗೂ ಅದೇ ರೇಟ್ ಇದೆ. ಸರ್ಕಾರ ಎಲ್ಲಾ ತೆರಿಗೆಗಳನ್ನ ಜಾಸ್ತಿ ಮಾಡಿದೆ, ಆದ್ರೆ ಜನರ ವೇತನವನ್ನ ಜಾಸ್ತಿ ಮಾಡಿಲ್ಲ. ಎರಡೂ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಇಬ್ರನ್ನೂ ಸಹ ತಮ್ಮ ವೇತನವನ್ನ 100% ಜಾಸ್ತಿ ಮಾಡ್ಕೊಂಡಿದ್ದಾರೆ. ಅದು ಭಾರತದ ಯಾವ ಕಾನೂನಿನ ಅಡಿ ಜಾಸ್ತಿ ಮಾಡ್ಕೊಂಡಿದ್ದಾರೆ ಅಂತ ಜನ ಕೇಳಿದ್ರೆ ಏನ್ ಹೇಳ್ತಾರೆ ಅಂದ್ರೆ, ನಾವ್ ಬೆಲೆ ಏರಿಕೆ ಆಗ್ಬಿಟ್ಟಿದೆ ಅದಕ್ಕೆ ಜಾಸ್ತಿ ಮಾಡ್ಕೊಂಡಿದೀವಿ. ಇವರಿಗೆಲ್ಲ ಕೋಟ್ಯಾಧೀಶ್ವರರು, ಇವರೆಲ್ಲ ರಾಜಕಾರಣಿಗಳು ಕೋಟ್ಯಾಧೀಶ್ವರರು. ರಾಜಕಾರಣಕ್ಕೆ ಬಂದ ಹತ್ತಾರು ವರ್ಷದಲ್ಲೇ ಕೋಟ್ಯಾಂತರ ರೂಪಾಯಿ ಇವರ ಮೌಲ್ಯ ಜಾಸ್ತಿ ಆಗಿದೆ. ಇಂಥವ್ರಿಗೆ ಇವತ್ತು ಲಕ್ಷಾಂತರ ರೂಪಾಯಿ ಹಣ ಬೇಕಾಗಿದೆ ವೇತನ ಅನ್ನೋ ಹೆಸರಿನಲ್ಲಿ. ಆದ್ರೆ ಜನಸಾಮಾನ್ಯನ ಕಥೆ ಏನು ಅಂತ ಹೇಳಿದ್ರೆ ಅದಕ್ಕೆ ಯಾವ ರಾಜಕಾರಣಿಯನ್ನು ಬಾಯೇ ಬಿಡಲ್ಲ, ಬಾಯಿ ಮೂಲಂಗಿ ಸಿಗಿಸ್ಕೊಂಡು ಕುತ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಆ ಮೂಲಂಗಿಯನ್ನ ತೆಗ್ದಾಗ ಬಾಯಿ, ಅವ್ರ ಮೂಲಂಗಿನ ತೆಗ್ದಾಗ ಬಾಯಿ ಬಿಡ್ತಾರೆ ಅಂತ ಕಾಣ್ತದೆ. ಆದ್ರೆ ಜನಸಾಮಾನ್ಯರು ದಿನವಿಡೀ ತತ್ತರಿಸ್ತಾ ಇದ್ದಾರೆ, ಬೆಲೆ ಏರಿಕೆ ಆಗ್ತಾ ಇದೆ.
ಜನಸಾಮಾನ್ಯರು ತತ್ತರಿಸ್ತಾ ಇದೆ, ಬೆಲೆ ಏರಿಕೆ ಆಗ್ತಾ ಇದೆ. ಆದ್ರೆ ರಾಜಕಾರಣಿಗಳ ಪರವಾಗಿ ಬ್ಯಾಟಿಂಗ್ ಮಾಡಕ್ಕೆ ವಿರೋಧ ಪಕ್ಷದವರು, ಆಡಳಿತ ಪಕ್ಷದವರು ಒಂದಾಗ್ಬಿಡ್ತಾರೆ. ಆದ್ರೆ ಜನಸಾಮಾನ್ಯರ ಪರವಾಗಿ ಮಾತನಾಡೋಕೆ ಇವತ್ತು ಕೋರ್ಟ್ಗಳು ಸಹ ಜನಸಾಮಾನ್ಯರ ಪರವಾಗಿ ಮಾತನಾಡ್ತಾ ಇಲ್ಲ. ಇಡೀ ಭಾರತದ ಜನ ತತ್ತರಿಸ್ತಾ ಇದ್ದಾರೆ ಕೆಟ್ಟ ಆಡಳಿತದಿಂದ. ಅದು ರಾಜ್ಯ ಇರ್ಬೋದು, ರಾಷ್ಟ್ರ ಇರ್ಬೋದು, ಯಥಾ ರಾಜ ತಥಾ ಪ್ರಜಾ ಅಂತ ಹೇಳಿ ಪ್ರಜೆಗಳು ಸಹ ಇದೇನೋ ಹೀಗಿರ್ಬೋದೇನೋ, ಈಗಿನ ಕಾಲ ಹೀಗಿರ್ಬೋದೇನೋ ಅನ್ನೋ ರೀತಿಯಲ್ಲಿದ್ದಾರೆ. ಆದ್ರೆ ನಮ್ಮ ಅಧಿಕಾರವನ್ನ ನಾವು ಅವರಿಗೆ ಕೊಟ್ಟು ಬಿಟ್ಟಿದ್ದೀವಿ. ಮಾತನಾಡ್ಬೇಕು, ನಾವು ಮಾತಾಡ್ಲಿಲ್ಲ ಅಂದ್ರೆ ಪ್ರಜಾಪ್ರಭುತ್ವ ಉಳಿಯಲ್ಲ. ಜನರಿಗೆ ಒಂದು ಭ್ರಮೆಯನ್ನ ಹುಟ್ಟಿಸಿದ್ದಾರೆ. ಅದು ಏನಂದ್ರೆ ಹಿಂದುತ್ವ, ಹಿಂದೂ ಧರ್ಮ ಅನ್ನೋದು. ಹಿಂದೂ ಧರ್ಮ ಎಲ್ಲ ಒಂದೇ, ದೇವನೊಬ್ಬ ನಾಮ ಹಲವು ಅಂತ. ನಾವು ನಮ್ಮ ಧರ್ಮವನ್ನ ನಾವು ಮನೇಲಿ ಇಟ್ಕೋಬೇಕು, ಉಳಿದ ಕಡೆ ನಮ್ಮ ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕು ಅನ್ನೋ ಸಣ್ಣ ಸಣ್ಣ ವಿಚಾರವನ್ನ ನಾವು ಮಕ್ಕಳಿಗೂ ತುಂಬ್ತಾ ಇಲ್ಲ. ನಾವು ಈಗ ಯಾರು ಈ ಹಿಂದೆ ಇದ್ದಂತಹ ಉತ್ತಮ ವ್ಯವಸ್ಥೆಯಿಂದ ಫಲಾನುಭವಿಗಳಾದವರು ಸಹ ಇವತ್ತು ಬಾಯನ್ನ ಬಿಡ್ತಾ ಇಲ್ಲ. ಆದ್ರಿಂದ ಈ ಪರಿಸ್ಥಿತಿ ಇವತ್ತು ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನೋ ಸ್ಟೇಜ್ಗೆ ಬಂದು ನಿಂತಿದೆ. ಇನ್ನೂ ಸಹ ರಾಜಕಾರಣಿಗಳು ಇವತ್ತು ಕರ್ನಾಟಕದಲ್ಲಿ ಬಿಜೆಪಿಯವರಿದ್ದಾಗ ಸುಸ್ತಾಗಿ ಜನ ಇವತ್ತು ಕಾಂಗ್ರೆಸ್ ರಾಜಕಾರಣಿನ ಗೆಲ್ಲಿಸಿದ್ರು. ಇವತ್ತು ಕಾಂಗ್ರೆಸ್ ರಾಜಕಾರಣಿಗಳು ಬಿಜೆಪಿಯವರನ್ನು ಹಿಂದಿಕ್ಕುವ ಮಟ್ಟಕ್ಕೆ ಇವತ್ತು ಅವರು ಭ್ರಷ್ಟಾಚಾರದಲ್ಲಿ ತೊಡ್ಕೊಂಡಿದ್ದಾರೆ. ರೈತ ಕಾಯ್ದೆಗಳನ್ನ ಅವರು ತೆಗೆದು ಹಾಕ್ಲಿಲ್ಲ. ಈ ನಿಟ್ಟಿನಲ್ಲಿ ಎರಡು ಯಾವ ರಾಜಕಾರಣಿಯಿಂದನೂ ಸಹ ನಮಗೆ ಒಳ್ಳೆಯ ಸರ್ಕಾರ ಸಿಗಲ್ವಾ ಅನ್ನೋ ಹಾಗೆ ಇವತ್ತು ಮಾತುಕತೆ ನಡೀತಿದೆ. ಅದಕ್ಕೆ ಗ್ರೋಕ್ ಉತ್ತರ ಏನು ಹೇಳುತ್ತೆ ಅಂದ್ರೆ, ನೀವು ಭಾರತದಲ್ಲಿ ಜನಾಂದೋಲನ ಆಗ್ಬೇಕು ಅಂತ ಹೇಳ್ತದೆ. ಖಂಡಿತ ಜನಾಂದೋಲನ ಆದಾಗ ಈ ರಾಜಕಾರಣಿಗಳನ್ನ ಮನೆ ಕಳಿಸಿದಾಗ ಮುಂದೆ ಬರುವಂತಹ ರಾಜಕಾರಣಿಗಳಿಗೆ ನಮ್ಮ ಜನ ಎಚ್ಚೆತ್ಕೊಂಡಿದ್ದಾರೆ ಅಂತ ಬುದ್ಧಿ ಬರುತ್ತೆ. ಆದ್ರಿಂದ ಜನ ಮಾತನಾಡೋಕೆ ಪ್ರಯತ್ನ ಮಾಡ್ಬೇಕು. ಮಾತನಾಡ್ದಾಗ ಮಾತ್ರ ಇವ್ರ ಬಾಯಿಗೆ ಬೀಗ ಹಾಕೋಕೆ ಸಾಧ್ಯ. ಇದಾಗಿತ್ತು ಈ ಕ್ಷಣದ ಪ್ರಸಾರದಲ್ಲಿ. ಮತ್ತೊಂದು ಪ್ರಸಾರದಲ್ಲಿ ಮತ್ತಷ್ಟು ವಿಷಯಗಳನ್ನ, ಅಪ್ಡೇಟ್ ಸ್ಟೋರಿಗಳನ್ನ, ಸರ್ಕಾರಗಳ ಭ್ರಷ್ಟಾಚಾರ, ಒಳ್ಳೆ ವಿಚಾರ ಎರಡನ್ನೂ ಹೇಳ್ತೇವೆ. ಅಲ್ಲಿವರೆಗೂ SION kannadaವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಿಂದ ಮಾತ್ರ ನಾವು ಪ್ರಜಾಪ್ರಭುತ್ವವನ್ನ ಉಳಿಸೋಕ್ ಸಾಧ್ಯ ಮತ್ತು ಹೋರಾಡೋಕ್ ಸಾಧ್ಯ. ಆದ್ರಿಂದ ದಯವಿಟ್ಟು ನೀವೆಲ್ಲ 1 ಕೋಟಿ ಜನ ಸಬ್ಸ್ಕ್ರೈಬ್ ಆಗ್ಬೇಕು. ನೀವು ಕನ್ನಡಿಗರು, ಹೆಮ್ಮೆಯ ಕನ್ನಡಿಗರು, ನಮ್ಮನ್ನ ಬೆಂಬಲಿಸಿ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ ವೀಕ್ಷಕರೇ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.